Hi friends, good morning friends. ಇವತ್ತು ಬೆಳಗ್ಗೆನೇ ಒಂದು ಬೋಟ್ನೆಕ್ ಡಿಸೈನ್ನ ತೋರಿಸ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಡಿಸೈನ್ ಬಂದು ಈ ಥರ ಇದೆ. ಬೋಟ್ನೆಕ್ ಡಿಸೈನು ತುಂಬ ಚೆನ್ನಾಗಿದೆ. ಇದು ಫಸ್ಟ್ ಟೈಮ್ ಆಗ್ತಾಯಿರೋದು. ನೋಡಿ, ಸ್ಯಾರಿ ಬಂದು ಗ್ರೀನ್ ಕಲರ್ ಇದೆ. ಗ್ರೀನ್ ಮತ್ತು ಗೋಲ್ಡ್ ಕಲರ್ ಹಾಕಿ ಈ ಥರ ವರ್ಕ್ ಮಾಡಿದ್ದೀನಿ. ಈ ಬ್ಲೌಸು ಈಗ ಫ್ರಂಟು ಮತ್ತು ಬ್ಯಾಕ್ ಕಂಪ್ಲೀಟ್ ಆಗಿದೆ ಅಷ್ಟೇ. ಇನ್ನು ಸ್ಲೀವ್ ಡಿಸೈನ್ ಹಾಕಬೇಕು. ಸ್ಲೀವ್ ಕೂಡ ತುಂಬಾ ಚೆನ್ನಾಗಿದೆ. ಇದು ಹಾಕಿದ್ಮೇಲೆ ತೋರಿಸ್ತೀನಿ. ನೋಡಿ, ಇನ್ನು ಸ್ಲೀವ್ದು ಹಾಕಬೇಕು ಫ್ರೆಂಡ್ಸ್. ಹಾಗೆ ಇವತ್ತು ಸಿಂಪಲಾಗಿರುವಂಥ ಒಂದು ರಂಗೋಲಿ ಹಾಕಿದ್ದೀನಿ. ಬನ್ನಿ ಹೇಗಿದೆ ಅಂತ ತೋರಿಸ್ತೀನಿ.
ಫ್ರೆಂಡ್ಸ್ ನೋಡಿ, ಇದು ಓಪಲ್ ಸೇವಿಂಗ್ ಥ್ರೆಡ್ ಅಂತ ಸ್ಟಿಚಿಂಗ್ ಮಾಡೋದಕ್ಕೆ ನಾನು ಈ ಥರ ಕೋನ್ಸ್ನ ತರಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ನೋಡಿ, ಎಷ್ಟು ಕಲರ್ಸ್ ತರಿಸ್ಕೊಂಡಿದ್ದೀನಿ ಅಂತ. ಇದು ಥ್ರೆಡ್ದು ಶೇಡ್ ಕಟ್ ಕಳಿಸ್ತಾರೆ ಅವರು. ಆ ಫೋಟೋದಲ್ಲಿ ಗೊತ್ತೇ ಆಗಲ್ಲ ಯಾವ ಕಲರ್ ನಾವು ಬುಕ್ ಮಾಡ್ತಾ ಇದ್ದೀವಿ ಅಂತ. ನಾವು ಅಂದ್ಕೊಳೋದೇ ಒಂದು, ಅದು ಬರೋದೇ ಒಂದಾಗ್ಬಿಡುತ್ತೆ. ಆದರೆ ಎಲ್ಲನೂ ಯೂಸ್ ಆಗುತ್ತಲ್ಲ ಅಂದ್ಬಿಟ್ಟು ತಗೊಂಡಿದ್ದೀನಿ ನಾನು. ನೋಡಿ, ಈ ಥರ ಕ್ರೀಮ್ ಕಲರ್ ಇದೆ, blue, Rama blue, grey, cream colour ಇದೆ ಇದರಲ್ಲಿ. ಹಾಗೆ ಬಾಟ್ಲ್ ಗ್ರೀನ್ ಇದೆ. ಫ್ರೆಂಡ್ಸ್, ಹಾಗೆ ಇಲ್ಲಿ ಹತ್ರದಲ್ಲಿರ್ತಕ್ಕಂಥವ್ರು ಯಾರಿಗಾದರೂ ಬೇಕು ಅಂದರೆ ಈ ಥ್ರೆಡ್ಸ್ ಕೂಡ ನಾನು ಸೇಲ್ ಮಾಡ್ತೀನಿ. ಯಾರಿಗಾದ್ರೂ ಬೇಕು ಅಂದರೆ ತಗೊಳ್ಬೋದು. ನೋಡಿ, ಆದರೆ ನಾನು ಕೊರಿಯರ್ ಏನೂ ಮಾಡ್ತಾಯಿಲ್ಲ. ಇದು ಇಲ್ಲಿ ಹತ್ರದಲ್ಲಿರೋ ಹತ್ರದಲ್ಲಿರೋರು ಯಾರು ಬೇಕಾದರೂ ತಗೋಬೋದು. ನೋಡಿ, ಇಷ್ಟು ಕಲರ್ಸ್ ಇದೆ. ನೆವಿ ಬ್ಲೂ, ಪಿಂಕು, ನೋಡಿ ಬ್ಲೂ, ಇದು ಗ್ರೇನಲ್ಲಿ ಡಾರ್ಕು, ಆಗಲೇ ತೋರಿಸಿದ್ದು ಲೈಟು. ಹಾಗೆ ಬ್ಲಾಕು, ವೈಟು, ನೆವಿ ಬ್ಲೂ ಹಾಕಿದ್ದಾರೆ. ನೋಡಿ, ಬ್ಲಾಕ್ ಇದು, ಹಾಗೆ ವೈಟ್. ನೋಡಿ, ವೈಟ್ ಇಷ್ಟು ತಗೊಂಡಿದ್ದೀನಿ ನಾನು. ವೈಟ್ ಯಾಕಂದರೆ ನಮಗೆ ಎಂಬ್ರಾಯ್ಡರಿ ಮಿಷಿನ್ಗೆ ಬೇಕಾಗುತ್ತೆ ಅಂದ್ಬಿಟ್ಟು ನಾನು ವೈಟ್ನ ಜಾಸ್ತಿ ತರಿಸ್ಕೊಂಡಿದ್ದೀನಿ. ಹಾಗೆ ಓವರ್ಲಾಕ್ಗೂ ಇದೇ ಬೇಕಾಗುತ್ತೆ. ಹಾಗೆ ಇನ್ನೊಂದ್ಸರಿ ನೆಕ್ಸ್ಟ್ ಟೈಮು ಬೇಕು ಅಂದರೆ ಇನ್ನೂ ಬುಕ್ ಮಾಡ್ಕೊಬೋದಲ್ಲ. ಈಗ ಸದ್ಯ ಸದ್ಯಕ್ಕೆ ಸಾಕು ಅಂತ ಇಷ್ಟು ಬುಕ್ ಮಾಡಿದ್ದೀನಿ. ಹಾಗೆ ಮೊದಲು ತಗೊಂಡಿರೋದು ಇನ್ನೂ ಸ್ವಲ್ಪ ಇದೆ, ಅದು ಖಾಲಿ ಆಗೋಕ್ಕೆ ಮುಂಚೆ ಫಸ್ಟೇ ತರಿಸ್ಕೊಬಿಡ್ತೀನಿ ನಾನು. ಹಾಗೆ ಜರಿ ಕೋನ್ಸ್ ಕೂಡ ತರಿಸ್ಕೊಂಡಿದ್ದೀನಿ. ಇದು ಎಲ್ಲಿಂದ ಅಂತ ತೋರಿಸ್ತೀನಿ.
ಹಾಗೆ ಲಾಸ್ಟ್ ಟೈಮು ಥ್ರೆಡ್ಸ್ ಎಲ್ಲ ಎಲ್ಲಿ ತೊಗೊತೀರಾ ಅಂತ ಕೇಳಿದರು ನೋಡಿ. ನಾನು ಶಿವಶಕ್ತಿ ಥ್ರೆಡ್ಸ್ ಕಡೆಯಿಂದಲೇ ತೊಗೊಂಡಿರೋದು. ನೋಡಿ, ಈ ಥರ ಬಿಲ್ ಕೊಡ್ತಾರೆ ನಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಿಲ್ ಕಳಿಸಿದ್ದಾರೆ. ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿ ಕಳಿಸ್ತಾರೆ. ಏನಂದರೆ ಜಾಸ್ತಿ ಇತ್ತು ಅಂದರೆ ನಮಗೆ ಮನೆಗೆ ಬರಲ್ಲ. ಹಾಗೆ ಕ್ಯಾನ್ವಾಸು ಎರಡು ರೋಲ್ ತೊಗೊಂಡಿದ್ದೀನಿ. ಒಂದು ರೋಲ್ ಎತ್ಬಿಟ್ಟು ಎತ್ತಿಕ್ಬಿಟ್ಟಿದ್ದೀನಿ, ಇನ್ನೊಂದು ರೋಲ್ ಇಲ್ಲಿದೆ, ಅದು ಆಮೇಲೆ ತೋರಿಸ್ತೀನಿ. ಈಗ ತೋರಿಸ್ತೀನಿ ಬನ್ನಿ. ಹಾಗೆ ಕೇಳಿದ್ರಲ್ಲ ಲಾಸ್ಟ್ ಟೈಮು ಥ್ರೆಡ್ಸ್ ಎಲ್ಲ ಯಾವ್ದು ಯೂಸ್ ಮಾಡ್ತೀರಾ, ಎಲ್ಲಿ ಸಿಗುತ್ತೆ ಅಂತ. ಪಾಪ ಯಾರೋ ಕಮೆಂಟ್ ಮಾಡಿದರು, ಅವ್ರಿಗೆ ಅವತ್ತೇ ವಿಡಿಯೋ ಮಾಡಿ ಹೇಳಿದ್ದೀವಿ. ನೋಡಿ, ಶಿವಶಕ್ತಿಯಿಂದಲೇ ತರಿಸ್ಕೊಂಡಿದ್ದೀನಿ, ತುಂಬ ಕಡಿಮೆ ಪ್ರೈಸ್ಗೆ ಸಿಗುತ್ತೆ. ಇದು ಇದು ಬಂದು ಫೈವ್ ತೌಸಂಡ್ ಮೀಟರ್, ತುಂಬ ಒಂದು ಒನ್ ಇಯರ್ ಬರುತ್ತೆ ಅನ್ಕೋತೀನಿ. ಒಂದು ಕೋನು ಒನ್ ಇಯರ್ ಬರುತ್ತೆ. ಕಲರ್ದು ಒಂದೇ ಕಲರು ಜಾಸ್ತಿ ಯೂಸ್ ಆಗೋದು ಅಂದರೆ ನಮಗೆ pink, navy blue, Rama green ಇಷ್ಟು ತುಂಬ ಚೆನ್ನಾಗಿ ನಮಗೆ ಯೂಸ್ ಆಗೋದು ಅಂದರೆ. ಏನಂದರೆ ಅವರು ತುಂಬ ಜಾಸ್ತಿ ಆರ್ಡ್ರ್ ಮಾಡ್ತೀವಲ್ಲ, ಆಗ ಅವರು ಮಡಿವಾಳ ಹತ್ರ ಒಂದು ಗೋಡನ್ ಇದೆ, ಹಲ್ಲು ಹಾಕ್ಬಿಡ್ತಾರೆ. ಮತ್ತು ಅಲ್ಲೋಗಿ ತೊಗೊಂಡು ಬರ್ಬೇಕು ನಾವು. ಅಲ್ಲೋಗಿ ತೊಗೊಂಡು ಬರಬೇಕು ಅಂದರೆ ಟ್ರಾಫಿಕಲ್ಲಿ ಇಲ್ಲಿಂದ ಹೋಗೋ ಅಷ್ಟರಲ್ಲಿ ತುಂಬ ಟೈಮ್ ಆಗುತ್ತೆ. ಪಾಪ ನಾ ನಮ್ಮ ಮನೆಯವರು ಮತ್ತು ಪೂಜಾ ಹೋಗಿ ತೊಗೊಂಡು ಬಂದರು ಮೊನ್ನೆ. ಆದರೆ ಇನ್ನೇನು ಮಾಡೋದಕ್ಕೆ ಆಗಲ್ಲ, ಮಾರ್ಕೆಟಲ್ಲಿ ಕೂಡ ಇಷ್ಟು ಕಡಿಮೆ ಪ್ರೈಸ್ ಸಿಗಲ್ಲ ಸಿಗಲ್ಲ. ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳಿಸಿದ್ದಾರೆ. ಹಾಗೆ ಜರಿ ಕೋನ್ಸ್ ಬಂದು ನಾನು ಶಿವಶಕ್ತಿಯಲ್ಲಿ ತಗೊಂಡಿಲ್ಲ. ಶಿವಶಕ್ತಿಯಲ್ಲಿ ಈ ಥರ ಜರಿ ಕೋನ್ಸ್ ಇಲ್ಲ, ಅದು ತುಂಬ ಚಿಕ್ಕದು. ಹಾಗೆ ನನಗೆ ಜರಿ ಕೋನ್ಸ್ ಏನು ಅಷ್ಟು ಅಷ್ಟೊಂದು ಇಷ್ಟ ಆಗಿಲ್ಲ. ಹಾಗಾಗಿ ನಾನು ತ್ರಿಬಲ್ ಆರ್ ಕಡೆಯಿಂದಲೇ ತರಿಸ್ಕೊಂಡಿದ್ದೀನಿ. ಜರಿ ನಾನು ಯಾವಾಗಲೂ ಅಷ್ಟೇ, ನಾನು ಮಿಷಿನ್ ತಗೊಂಡಾಗಿಂದ ತ್ರಿಬಲ್ ಆರ್ ಕಡೆಯಿಂದಲೇ ತಗೊಂಡಿರೋದು. ತುಂಬ ಚೆನ್ನಾಗಿದೆ ಶೇಡ್ಸ್ ಎಲ್ಲನೂ. ನೋಡಿ, ಯಾರಿಗಾದ್ರೂ ಬೇಕು ಅಂದರೆ ಅವ್ರದ್ದು ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಕಮೆಂಟ್ ಮಾಡಿ. ನೋಡಿ, ಜರಿ ಕೋನ್ಸು ಎಲ್ಲ ಶೇಡ್ಸಲ್ಲೂ ಸಿಗುತ್ತೆ. ನನಗೆ ಮೇಯ್ನ್ ಮೇಯ್ನ್ ಯಾವ ಶೇಡ್ಸ್ ಬೇಕೋ ಆ ಶೇಡ್ಸ್ನ ತರಿಸ್ಕೊಂಡಿದ್ದೀನಿ. ನೋಡಿ, ಇದು ಗೋಲ್ಡು. ನೋಡಿ, ಇದು ಒನ್ ಫಿಫ್ಟಿ ಟೂ ಅಂತ, ಲೈಟ್ ಗೋಲ್ಡ್ ಇದು, ತುಂಬ ಲೈಟು. ಈಗ ಬಾರ್ಡ್ರ್ ಎಲ್ಲ ಲೈಟ್ ಬರುತ್ತೆ, ಡಾರ್ಕ್ ಬರುತ್ತೆ, ಗೋಲ್ಡ್ ಕಲರಲ್ಲಿ ಬರುತ್ತೆ, ತುಂಬ ಶೇಡ್ಸ್ ಇದೆ. ನೋಡಿ, ಇದೊಂದು ಶೇಡ್ಸ್ ಇದೆ. ಈ ಶೇಡ್ಸ್ ಬಂದು ಟೂ ಟೂ ಸಿಕ್ಸ್ ಟೂ. ನೋಡಿ, ಈ ಶೇಡ್ಸ್ ಗೋಲ್ಡು, ಬಂಗಾರದ ಬಣ್ಣ ಅಂತೀವಲ್ಲ ಅದು. ನೋಡಿ, ಅದಕ್ಕಿಂತ ಸ್ವಲ್ಪ ಲೈಟು. ಇದು ಬಂದು ತ್ರೀ ಒನ್ ಫೋರ್ ತ್ರೀ ಈ ಥರ ಬರುತ್ತೆ. ಇದೊಂದು ಸ್ವಲ್ಪ ಲೈಟ್ ಗೋಲ್ಡು, ಒಂಥರ ಕಾಪರ್ ಕಾಪರಲ್ಲಿ ಲೈಟ್ ಬರುತ್ತೆ. ಒನ್ ಫಿಫ್ಟಿ ಟೂ ಇದು. ಫೋನ್ ನಂಬರ್ ಹೇಳ್ತಾ ಇದ್ದೀನಿ, ಪ್ರೈಸ್ ಅಲ್ಲ. ಪ್ರೈಸ್ ಎಲ್ಲ ನೀವು ಅವ್ರಿಗೇನೆ ಫೋನ್ ಮಾಡಿ ಮೆಸೇಜ್ ಮಾಡಿ ತಿಳ್ಕೊಳ್ಳಿ. ಅವ್ರದ್ದು ನಂಬರ್ ಬೇಕಂದರೆ ಕೊಡ್ತೀನಿ ನಾನು. ನೋಡಿ, ಇದು silver three one four three. ನನಗೆ ತುಂಬ ಯಾವುದು ಯೂಸ್ ಆಗುತ್ತೋ ಅದನ್ನೇ ತರಿಸ್ಕೊಂಡಿದ್ದೀನಿ. ಹಾಗೆ ಲಾಸ್ಟ್ ಟೈಮು ಕಾಪರ್ ಎಲ್ಲ ತರಿಸ್ಕೊಂಡಿದ್ದೆ, ಅದು ಹಾಗೆ ಇದೆ. ಕಾಪರ್ ಜಾಸ್ತಿ ಯೂಸ್ ಆಗಿಲ್ಲ ನನಗೆ, ಹಾಗಾಗಿ ನಾನು ಕಾಪರ್ನ ತರಿಸ್ಕೊಂಡಿಲ್ಲ.
Two two six two three one four three. ಇದೇ ಜಾಸ್ತಿ ತರಿಸ್ಕೊಂಡಿರೋದು, ನಂಗೆ ಜಾಸ್ತಿ ಯೂಸ್ ಆಗೋದು ಅಂದರೆ ನನಗೆ ಇದೇನೆ, ಅದಕ್ಕೆ ನಾನು ಅದೇ ತರಿಸ್ಕೊಂಡಿದ್ದೀನಿ. ಸಿಲ್ವರ್ ಒಂದು ಫೈವ್ ಕೋನ್ ತರಿಸ್ಕೊಂಡಿದ್ದೀನಿ ನೋಡಿ, ಒನ್ ಫಿಫ್ಟಿ ಟೂದು. ಗೋಲ್ಡ್, ಲೈಟ್ ಗೋಲ್ಡ್ ಜಾಸ್ತಿ ಯೂಸ್ ಆಗುತ್ತೆ, ಸಿಲ್ವರ್ ಯೂಸ್ ಆಗುತ್ತೆ. ಹಾಗೆ ಇದು ನೋಡಿ ಕೇಸು ಎಂಬ್ರಾಯ್ಡ್ರಿ ಮಿಷಿನ್ಗೆ ಹಾಕೋದು, ತ್ರಿಬಲ್ ಆರ್ ಅವ್ರ ಕಡೆಯಿಂದನೇ ತರಿಸ್ಕೊಂಡಿದ್ದೀನಿ. ಇದು ಬೇರೆದೆಲ್ಲ ಸೆಟ್ ಆಗುತ್ತಾ ಇಲ್ವಾ ಸುಮ್ಮನೆ ಯಾಕೆ ಅಂದ್ಬಿಟ್ಟು ಅವ್ರ ಕಡೆಯಿಂದನೇ ತರಿಸ್ಕೊಂಡಿದ್ದೀನಿ ಕೇಸು. ಅವರು ಎರಡು ಕೊಟ್ಟಿದ್ದಾರೆ, ಅದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಎಮರ್ಜೆನ್ಸಿ ಯಾವಾಗಾದರೂ ಅದರಿಂದ ಏನಾದರೂ ಪ್ರಾಬ್ಲಮ್ ಆಯಿತು, ಒಂದೊಂದು ಸರಿ ಕೇಸು ಚೆನ್ನಾಗಿಲ್ಲ ಅಂದರೆ ಕೆಳಗಡೆ ದಾರ ಬಂದು ಮೇಲೆ ಕಾಣಿಸುತ್ತೆ, ಬಾಬಿನ ದಾರ. ಹಾಗಾಗಿ ನಾನು ಇದು ಒಂದಿರಲಿ ಎಕ್ಸ್ಟ್ರಾ ಅಂದ್ಬಿಟ್ಟು ಒಂದು ತರಿಸ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿದ್ರಲ್ಲ, ಜರಿ ಕಾನ್ಸು ಕೂಡ ನಾನು ಸೇಲ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಬೇಕಂದರೆ ತಗೋಬೋದು. ಗೋಲ್ಡ್ ಶೇಡ್ ನಂಬರ್ನೆಲ್ಲ ಹೇಳಿದ್ನಲ್ವಾ, ನಿಮ್ಗೆ ಯಾವುದಾದ್ರೂ ಬೇಕು ಅಂದರೆ ತಗೋಬೋದು. ಹಾಗೆ ಕಾಪರ್ ಬಂದು ಟೂ ಝೀರೋ ಫೈವ್ ಝೀರೋ, ಇದು ಟೂ ಝೀರೋ ಸಿಕ್ಸ್ ಝೀರೋ. ಇಷ್ಟು ಥ್ರೆಡ್ಸ್ ಇದೆ ನೋಡಿ. ಹಾಗೆ ನಾನು ಮಾರ್ಕೆಟಿಂದ ಕೂಡ ತಗೊಬಂದೆ ಜರಿ ಕೋನ್ಸ್ ಎಲ್ಲನೂ. ಅದು ಪದೇ ಪದೇ ಕಟ್ಟಾಗ್ತಾ ಇರುತ್ತೆ, ಇಲ್ಲ ಅಂದರೆ ಮಾರ್ಕೆಟಲ್ಲಿ ಇನ್ನೂ ಕಡಿಮೆದಿದೆ ಸಿಗುತ್ತೆ, ಆದರೆ ನಂಗೆ ಇಷ್ಟ ಆಗಿಲ್ಲ. ಅದಕ್ಕೆ ನಾನು ತ್ರಿಬಲ್ ಆರ್ ಕಡೆಯಿಂದನೇ ತರಿಸ್ಕೊತಾ ಇದ್ದೀನಿ. ಜರಿ ಇದೆಲ್ಲ ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಜರಿ ಚೆನ್ನಾಗಿರಬೇಕು. ಯಾಕಂದರೆ ಪದೇ ಪದೇ ಕಟ್ಟಾಗೋದ್ರಿಂದ ನಮಗೆ ತುಂಬ ಟೈಮ್ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ರೇಟು ಜಾಸ್ತಿ ಆದರೂ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲೇ ತರಿಸ್ಕೊತಾ ಇದ್ದೀನಿ. ಆಗುತ್ತೆ ಅನ್ಕೋತೀನಿ. ನೋಡಿ ಇಷ್ಟೊಂದು ಜರಿ ಇದೆ. ಸಿಕ್ಸ್ ಮಂತ್ ಆಗುತ್ತೆ ಫ್ರೆಂಡ್ಸ್, ಏನು ತಗೊಳ್ಳೋ ಅಷ್ಟಿಲ್ಲ, ಸಿಕ್ಸ್ ಮಂತ್ವರೆಗೂ ಬರುತ್ತೆ. ನೋಡಿ ಇಷ್ಟು ದೊಡ್ಡದು ಇದು, ತುಂಬ ಇದೆ ಜರಿ ಕೋನ್ಸು. ಒಂದು ಸಿಕ್ಸ್ ಮಂತ್ ಬರುತ್ತೆ. ಸಿಕ್ಸ್ ಮಂತ್ ನಾನು ತಗೊಳ್ಳೋ ಅಷ್ಟಿಲ್ಲ. ಪದೇ ಪದೇ ನನಗೂ ಬುಕ್ ಮಾಡಿ ತರಿಸ್ಬೇಕು ಅಂದರೆ ಕಷ್ಟ ಅಲ್ವಾ, ಸುಮ್ಮನೆ ಯಾರು ಅಂದ್ಬಿಟ್ಟು ಒಂದೇ ಸರಿ ತರಿಸ್ಕೊಂಡ್ಬಿಟ್ಟಿದ್ದೀನಿ. ಇದು ಅಷ್ಟೇ, ಇದಂತೂ ಇನ್ನೂ ತುಂಬ ಜಾಸ್ತಿ ಬರುತ್ತೆ. ಯಾಕಂದರೆ ಒಂದು ಬಂದು ಫೈವ್ ತೌಸಂಡ್ ಮೀಟರ್ ಅಲ್ವಾ, ಯಾವಾಗೂ ಒಂದೊಂದು ಒಂದೊಂದು ಕಲರ್ ಬರುತ್ತೆ. ಪಿಂಕು, ನೆವಿ ಬ್ಲೂ, ಗ್ರೇ ಅವೆಲ್ಲ ತುಂಬ ಬೇಗ ಯೂಸ್ ಆಗುತ್ತೆ, ಬಾಟ್ಲ್ ಗ್ರೀನು ಇದೆಲ್ಲನೂ. ಇನ್ನು ನಾರ್ಮಲ್ ಬೇರೆ ಬೇರೆ ಕಲರ್ಸ್ ಎಲ್ಲನೂ ಸ್ವಲ್ಪ ಕಡಿಮೆನೇ. ಫ್ರೆಂಡ್ಸ್ ನೋಡಿದ್ರಲ್ಲ, ನಿಮ್ಗೇನಾದರೂ ಈ ಥ್ರೆಡ್ಸ್ ಬೇಕು ಅಂದರೆ ತೊಗೊಳ್ಬೋದು. ಪ್ರೈಸ್ ಎಲ್ಲನೂ ನಾನು ವಾಟ್ಸಪ್ಪಲ್ಲೂ ಕೇಳಿ, ವಾಟ್ಸಪ್ ವಾಟ್ಸಪ್ ನಂಬರ್ ಗೊತ್ತಿದೆಯಲ್ವಾ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ನಿಮಗೆ ಹೇಳ್ತೀನಿ. ಹಾಗೆ ಕೊರಿಯರ್ ಏನೂ ಇಲ್ಲ, ಕೊರಿಯರ್ ಏನು ಮಾಡ್ತಾ ಇಲ್ಲ ನಾನು. ಇಲ್ಲೇ ಹತ್ರದಲ್ಲಿರ್ತಕ್ಕಂಥ ಹತ್ರದಲ್ಲಿರ್ತಕ್ಕಂಥವ್ರು ತಗೋಬೋದು.
ಫ್ರೆಂಡ್ಸ್ ಬನ್ನಿ, ಈಗ ಕ್ಯಾನ್ವಾಸು ತರಿಸಿದ್ದೀನಿ, ಎರಡು ರೋಲನ್ನು ತರಿಸ್ಕೊಂಡಿದ್ದು ತೋರಿಸ್ತೀನಿ ಬನ್ನಿ. ಹಾಗೆ ನಾನು ನೋಡಿ, ಇದು ಕ್ಯಾನ್ವಾಸು, ಇದು ಕೂಡ ಸಿಗುತ್ತೆ ಅವ್ರ ಹತ್ರ. ನೋಡಿ, ಎರಡು ರೋಲ್ ತರಿಸ್ಕೊಂಡೆ. ಒಂದು ರೋಲು ಬಂದಿದ ತಕ್ಷಣ ಅವರು ಮೇಲೆ ಹಾಕ್ಬಿಟ್ಟಿದ್ದಾರೆ, ಯಾಕಂದರೆ ಮನೇಲಿ ಎಲ್ಲೂ ಇಡೋದಕ್ಕೆ ಜಾಗ ಇಲ್ಲ ಅಂದ್ಬಿಟ್ಟು ಮೇಲೆ ಎತ್ತಿಕ್ಬಿಟ್ಟಿದ್ದಾರೆ. ಈಗ ಒಂದು ರೋಲ್ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಇನ್ನೂ ನೋಡಿ ಅಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ ಎಲ್ಲನೂ. ಅವೆಲ್ಲ ಖಾಲಿ ಆದಮೇಲೆ ಆ ರೋಲ್ನ ಓಪನ್ ಮಾಡೋಣ ಅಂತ. ಇನ್ನೂ ಇದೆಯಲ್ವಾ, ಇನ್ನೂ ಒಂದು ಟೆನ್ ಬ್ಲೌಸ್ಗೆ ಆಗುತ್ತೆ. ಸರಿ, ಅಷ್ಟರಲ್ಲಿ ನಮಗೆ ಸ್ಟಾಕ್ ಇರಬೇಕಲ್ವ, ಹಾಗಾಗಿ ನಾನು ಫಸ್ಟೇ ತರಿಸ್ಕೊಂಡಿದ್ದೀನಿ. ಖಾಲಿ ಆದಮೇಲೆ ತುಂಬ ಸುಮ್ಮನೆ ಪರದಾಡಬೇಕು ಅಂದ್ಬಿಟ್ಟು ಫಸ್ಟೇ ತರಿಸಿಟ್ಕೊಬಿಟ್ಟಿದ್ದೀನಿ ಎರಡು ರೋಲು. ಅದು ಕೂಡ ಒನ್ ಒನ್ ಇಯರ್ ಬರುತ್ತೆ ಅನ್ಕೋತೀನಿ. ಒನ್ ರೋಲ್ ಬಂದು ಸಿಕ್ಸ್ ಮಂತ್ ಬರುತ್ತೆ. ಹಂಗಾಗಿ ನಾನು ಒನ್ ಇಯರ್ಗೆ ಟೂ ಅಂತ ತಗೊಂಡಿದ್ದೀನಿ. ಅದು ಕೂಡ ನಮಗೆ ಯಾವ ಥರ ಬ್ಲೌಸಸ್ ಬರುತ್ತೆ ಅನ್ನೋದ್ರ ಮೇಲೆ ಹೋಗುತ್ತೆ. ಬೇಗ ಬೇಗನೂ ಖಾಲಿ ಆಗ್ಬೋದು, ಇಲ್ಲ ಖಾಲಿ ಆಗದೇನೂ ಇರ್ಬೋದು, ಏನು ಮಾಡೋದಕ್ಕಾಗಲ್ಲ. ಅದೇನು ಇದ್ದರೆ ಕೊಳ್ದೋಗೋ ಅಂಥದ್ದೇನಲ್ವಲ್ಲ, ಹಾಗಾಗಿ ನಾನು ಸ್ಟಾಕ್ ತರಿಸಿಟ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬೇರೆ ಆಗೋಯ್ತು. ಬನ್ನಿ ಈಗ ಅಂಗಡಿಗೆ ಹೋಗಿ ಒಂದಷ್ಟು ಬ್ಲೌಸು ಕಟ್ ಮಾಡಿಟ್ಟಿದ್ದೀನಿ. ನೋಡಿ, ಬೆಳಗ್ಗೆ ಇವತ್ತು ರಾತ್ರಿ ಎಲ್ಲ ಯಾಕೋ ನಿದ್ದೆನೇ ಬಂದಿಲ್ಲ. ಹಾಗಾಗಿ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ನೋಡಿ ಐದು ಬ್ಲೌಸ್ ಕಟ್ ಮಾಡಿಟ್ಟಿದ್ದೀನಿ. ಯಾಕೋ ಗೊತ್ತಿಲ್ಲ, ನಮ್ಮ ಗೌತಮ್ ಬೇರೆ ಬೆಳಗ್ಗೆ ಐದುವರೆಗೆ ಟ್ಯೂಷನ್ ಇದೆ ಅಂದರು ಅಂದ ಅವನು. ಅದಕ್ಕೆ ನಾನು ಅವನ್ನ ಎಬ್ಬಿಸೋದಕ್ಕೆ ಅಂದ್ಬಿಟ್ಟು ಬೇಗ ಎದ್ದೆ. ರಾತ್ರಿ ಒಂದು ಹೊತ್ತಲ್ಲಿ ಎಚ್ಚರ ಆಯಿತು, ಮತ್ತೆ ನಿದ್ದೆನೇ ಬಂದಿಲ್ಲ. ನೋಡಿ, ಐದು ಬ್ಲೌಸು ಕಟ್ ಮಾಡಿಟ್ಟೆ ಬೆಳಗ್ಗೆನೆ. ಇನ್ನು ಇಷ್ಟು ಬ್ಲೌಸು ಸ್ಟಿಚ್ ಮಾಡಬೇಕಾ, ಆದರೆ ಒಂದೇ ದಿನ ಅಂತೂ ಆಗಲ್ಲ. ಒಂದು ದಿನಕ್ಕೆ ನಾನು ಮಿನಿಮಮ್ ಅಂದರೆ ಎರಡೇ ಬ್ಲೌಸೇ ಹೊಲಿಯೋದು. ಅಮ್ಮಮ್ಮ ಅಂದರೆ ತುಂಬ ಬ್ಯುಸಿ ಇತ್ತು, ಕೊಡಲೇಬೇಕು ಅನ್ ಅನಿಸಿದ್ರೆ ಮಾತ್ರ ನಾನು ತ್ರೀ ಬ್ಲೌಸ್ ಅಷ್ಟೇ ಸ್ಟಿಚ್ ಮಾಡ್ತೀನಿ. ಹಾಗೆ ತುಂಬ ಜನ ಅಂದ್ಕೊತಾರೆ ನಾನು ಬೇರೆ ಯಾರನ್ನಾದರೂ ಇಲ್ಲಿ ಕೆಲಸ ಮಾಡೋದಕ್ಕೆ ಇಟ್ಕೊಂಡಿರ್ಬೋದು, ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆಲ್ಲ ಅಂದ್ಕೊತಾ ಇರ್ತಾರೆ. ಇಲ್ಲ, ಆ ಥರ ಏನಿಲ್ಲ, ಯಾರನ್ನೂ ಇಟ್ ಯಾರನ್ನೂ ತಗೊಂಡಿಲ್ಲ, ನಾನೇ ಸ್ಟಿಚ್ ಮಾಡ್ತೀನಿ. ಯಾಕಂದರೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ಕ್ಲಾಸ್ಗೆ ಬರ್ತಾರಲ್ವ, ಅವರೆಲ್ಲ ಕಲ್ತ್ಕೊಂಡು ಹೋಗ್ತಾರೆ, ಆದರೆ ಯಾರೂ ಸ್ಟಿಚ್ ಮಾಡ್ತಾಯಿಲ್ಲ. ಸ್ವಲ್ಪ ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ನಾನೇ ಸ್ಟಿಚ್ ಮಾಡಿದ್ರು ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದರೂ ನೀನೆಲ್ಲ ಸ್ಟಿಚ್ ಮಾಡಿರೋದು ಅಂತ ಹೇಳಿಬಿಡ್ತಾರೆ. ಅದಕ್ಕೋಸ್ಕರ ನಾನು ಯಾರನ್ನೂ ತಗೊತಾ ಇಲ್ಲ. ಆದರೆ ಸಿಕ್ಕಿದರೆ ಚೆನ್ನಾಗಿ ಹೊಲಿಯೋರು ಚೆನ್ನಾಗಿರ್ತಾಯಿತ್ತು ಅನ್ನಿಸ್ತೈತೆ. ಆದರೆ ಸದ್ಯಕ್ಕೆ ಇವಾಗ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ, ನನಗೆ ಎಷ್ಟು ಮಾಡಬೇಕು, ನನಗೆ ಎಷ್ಟು ಬೇಕು ಅಂತ ಅಷ್ಟು ನನಗೆ ಬಿಗ್ನೆಸ್ ಆಗ್ತಾಯಿದೆ, ಸಾಕು. ಇನ್ನೂ ಜಾಸ್ತಿ ಬೇಕು ಅಂದರೆ ನಾನು ಇನ್ನೂ ಮುಂದೆ ಒಂದು ಹೆಜ್ಜೆ ಇಡಬೇಕು, ಬೇಡ ಸಾಕಿಷ್ಟೇ ಅಂತ ನಾನು ಡಿಸೈಡ್ ಮಾಡಿಕೊಂಡು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಯಾಕಂದರೆ ನಮ್ಮದು ಆರೋಗ್ಯ ಕೂಡ ಮುಖ್ಯ ಅಲ್ವಾ, ಹಾಗಾಗಿ ನನ್ನ ಕೈಯಲ್ಲಿ ಎಷ್ಟಾದರೆ ಅಷ್ಟಾಗಲಿ, ಎಷ್ಟಾದರೆ ಅಷ್ಟಾಗಲಿ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ತುಂಬ ಜನ ಕೇಳ್ತಾ ಇರ್ತೀರ ಆಗಾಗ ಯಾವ್ಯಾವ ಥ್ರೆಡ್ಸ್ನ ಯೂಸ್ ಮಾಡ್ತೀರಾ, ಎಲ್ಲಿಂದ ತರಿಸ್ಕೊತೀರಾ ಅಂತ. ನಿಮ್ಗೆ ಬೇಕು ಅಂದರೆ ಕಮೆಂಟ್ ಮಾಡಿ. ಇದ್ರದ್ದು ಅವರ ವಾಟ್ಸಪ್ ನಂಬರ್ ಕೂಡ ಕೊಡ್ತೀನಿ ನೋಡಿ. ಒಂದು ಸ್ವಲ್ಪ ಹೊತ್ತು ಫೋನ್ನ ಹೀಗೆ ಇಟ್ಕೊಂಡಿದ್ದಕ್ಕೆ ಕೈ ನೋವು ಬಂತು. ಅವರ ವಾಟ್ಸಪ್ ನಂಬರ್ ಕೇಳಿ, ವಾಟ್ಸಪ್ ನಂಬರ್ ಬೇಕಾದರೆ ಕೊಡ್ತೀನಿ. ಶಿವ ಶಿವಶಕ್ತಿ ಥ್ರೆಡ್ಸ್ ಕಡೆಯವ್ರದ್ದು, ಹಾಗೆ ತ್ರಿಬಲ್ ಅವ್ರದ್ದು ಅವ್ರದ್ದು ಕೂಡ ಇದೆ. ನಿಮ್ಗೆ ಬೇಕು ಅಂದರೆ ನೀವೇ ಬುಕ್ ಮಾಡ್ಕೋಬೋದು. ಯಾಕಂದರೆ ನಾನು ಕೊರಿಯರ್ ಮಾಡ್ತಾ ಇಲ್ವಲ್ಲ, ಹಾಗಾಗಿ ನೀವೇ ಬುಕ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಇಲ್ಲಿ ಯಾರಿಗಾದ್ರೂ ಒಂದು ಎರಡು ಬೇಕು ಅನ್ನೋರು ನಮ್ಮ ಲೋಕಲ್ ಏರಿಯಾನಲ್ಲಿ ಅವರು ತಗೊಳ್ಬೋದು ಅಷ್ಟೇ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thanks for watching. Bye friends, next ವೀಡಿಯೋನಲ್ಲಿ ಸಿಗೋಣ.